ನಮಸ್ಕಾರ, Sandeep Kumar Hiremath. Seven eighty six ನೋಟುಗಳು, ಫೋರ್ ಫೈವ್ ಸಿಕ್ಸ್ ನೋಟುಗಳು, ತ್ರೀ ಸಿಕ್ಸ್ ನೈನ್ ನೋಟುಗಳು, ಜೊತೆಗೆ zero zero three, zero zero six, zero zero nine, ಜೊತೆಗೆ triple one, triple two, triple three, triple four, triple five, triple six, triple seven, triple eight, triple nine. ಈ ನಂಬರ್ಸು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ, ಐನೂರು ರೂಪಾಯಿ ನೋಟುಗಳಲ್ಲಿ ಸ್ಟಾರ್ಟಿಂಗನ್ನು ಮೂರು ಡಿಜಿಟ್ ಬಂದಿರಲಿ, ಎಂಡಿಂಗನ್ನು ಮೂರು ಡಿಜಿಟ್ ಬಂದಿರಲಿ, ಮಧ್ಯದಲ್ಲನ್ನು ಮೂರು ಡಿಜಿಟ್ ಬಂದಿರಲಿ, ಈ ನಂಬರಿರೋ ನೋಟುಗಳು ನಿಮಗೆ ಸಿಕ್ಕರೆ, ಅರ್ಥ ಆಯ್ತಾ, ಸಖತ್ತು ಅದೃಷ್ಟವಂತರು, ಏಳಿಗೆ ಅಭಿವೃದ್ಧಿ ಹೊಂದುತ್ತೀರಾ, ಧನಪ್ರಾಪ್ತಿ, ಹಣಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ, ಸಾಲಬಾಧೆಗಳೆಲ್ಲ ನಿವಾರಣೆ ಆಗುತ್ತೆ, ಕೊಟ್ಟಿರುವ ಹಣ ವಾಪಸ್ ಬರುತ್ತೆ, ನೀವಿಸ್ಕೊಂಡಿದ್ರೆ ಇನ್ನೊಬ್ಬರಿಗೆ ಕೊಡೋ ಅಂತ ಶಕ್ತಿ ತರಿಸುತ್ತೆ. ಈ ಯೂನಿವರ್ಸಲ್ ನಂಬರಿರೋ ಏಂಜಲ್ ನೋಟುಗಳು, ಡಿವೈನ್ ನಂಬರಿರೋ ಡಿವೈನ್ ನೋಟುಗಳು, ಅಷ್ಟು ಶಕ್ತಿ ತಾಕತ್ತಿದೆ ಈ ನೋಟುಗಳಿಗೆ. ಅರ್ಥ ಮಾಡ್ಕೊಳ್ಳಿ. ಪದೇ ಪದೇ ಈ seven eighty six, four five six, three six nine, triple one, triple two ಈ ರಿಲೇಟೆಡ್ಸ್ ಇರೋ ವಿಡಿಯೋ ನಾನು ಪದೇ ಪದೇ ಮಾಡ್ತಿದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ. ಯಾವ ರೀತಿ ತಂತ್ರ ಮಂತ್ರ ಪೂಜಾ ವಿಧಿವಿಧಾನ ಯಾವ ರೀತಿ ಮಾಡ್ಕೊಬೇಕು, ಫೋನ್ ಮಾಡಿ ಹೇಳ್ಕೊಡ್ತೀನಿ. ನಿಜವಾಗ್ಲೂ ಎಕ್ಸಲೆಂಟಾಗಿ ಆಗ್ತೀರಾ. ಹಣಪ್ರಾಪ್ತಿ, ಧನಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿಗಳಾಗುತ್ತೆ. ಪದೇ ಪದೇ ನಾನು ವಿಡಿಯೋ ಮಾಡ್ತಿದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ. ಈ ನೋಟುಗಳಿಗಷ್ಟು ಶಕ್ತಿ ಇದೆ. ಆ ದೇವಸ್ಥಾನ, ಆ ಪುರೋಹಿತರು, ಆ ಜ್ಯೋತಿಷಿಗಳು ಅಲ್ಲಿ ಇಲ್ಲಿ ಹೋಗಿ ಒದ್ದಾಡ್ತಿರ್ತೀರ. ನೋಟುಗಳು ಸಿಕ್ಕರೆ ಈ ರೀತಿ ತಂತ್ರ ಮಂತ್ರ ಪೂಜೆಗಳು ಮಾಡ್ಕೊಂಡು ಆರೋಗ್ಯ ಪ್ರಾಪ್ತಿ ಮಾಡ್ಕೊಳ್ಳಿ, ಧನ ಪ್ರಾಪ್ತಿ ಮಾಡ್ಕೊಳ್ಳಿ, ಹಣ ಪ್ರಾಪ್ತಿ ಮಾಡ್ಕೊಳ್ಳಿ, ಲಕ್ಷ್ಮೀ ಪ್ರಾಪ್ತಿ ಮಾಡ್ಕೊಳ್ಳಿ, ಸಾಲಬಾಧೆಗಳು ನಿವಾರಣೆ ಮಾಡ್ಕೊಳ್ಳಿ. ಕೊಟ್ಟಿರುವ ಹಣ ವಾಪಸ್ ಕೇಳಿ ಕೊಡ್ತಾರೆ. ನೀವು ಇಸ್ಕೊಂಡಿದ್ರೆ ನಿಮಗೆ ಕೊಡೋ ಅಂಥ ಶಕ್ತಿ ತರಿಸುತ್ತೆ. ಅಷ್ಟು ಶಕ್ತಿ ತಾಕತ್ತಿದೆ ಈ ನೋಟುಗಳಿಗೆ. ಅರ್ಥ ಮಾಡ್ಕೊಳ್ಳಿ. ಸಿಕ್ಕರೆ ಅವಕಾಶ ಮಿಸ್ ಮಾಡ್ಕೊಂಬಿಡಿ. ತಂತ್ರ ಮಂತ್ರ ಪೂಜಾ ವಿಧಿವಿಧಾನ ಹೇಳ್ಕೊಡ್ತೀನಿ, ಫೋನ್ ಮಾಡಿ. ಅದಕ್ಕೆ ಲಿಮಿಟೆಡ್ ಕನ್ಸಲ್ಟೇಷನ್ ಫೀಸ್ ತೊಗೊತೀನಿ. ಕಾಣಿಕೆ ಹಾಕಿ ಕೇಳಬೇಕು, ಉಚಿತವಾಗಿ ಯಾವುದೂ ಬರಲ್ಲ. ಫ್ರೀ ಹೇಳಿದರೆ ನನಗೂ ಬೆಲೆ ಇರಲ್ಲ, ಫ್ರೀ ಕೇಳಿದರೆ ನಿಮಗೂ ಬೆಲೆ ಇರಲ್ಲ. ಅರ್ಥ ಮಾಡ್ಕೊಳ್ಳಿ. ಈ ಒಂದು ಅದ್ಭುತವಾದ ಈ ನೋಟುಗಳ ಬಗ್ಗೆ ಎಪಿಸೋಡ್ಸ್ ವೀಡಿಯೋ ಮಾಡಿದ್ದೀನಿ. ಇದನ್ನು ಸದಾವಕಾಶ ಮಾಡ್ಕೊಳ್ಳಿ, ಉಪಯೋಗಿಸ್ಕೊಳ್ಳಿ. ಎಲ್ಲರೂ ಚೆನ್ನಾಗಾಗಿ ಅಂತ ಕೇಳ್ಕೊಳ್ತೇನೆ. ನಮಸ್ಕಾರ.